ಎಸ್ ವೀಕ್ಷ ನಮಸ್ಕಾರ, ನಾನು ನಿಮ್ಮ ನಾಗರಾಜ, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇ ನೋಡ್ತಾ ಇದ್ದೀರಾ, ಇವತ್ತು ಬನ್ನೂರಿನಲ್ಲಿ ಇದ್ದೀನಿ. ನಮ್ಮ ಸ್ವಗ್ರಾಮ ಬನ್ನೂರು. ಜವಾಬ್ದಾರಿ ಬಂದು ಮೈಸೂರು ಜಿಲ್ಲೆಯಲ್ಲಿದ್ರು ಕೂಡ ಇವತ್ತು ನಾನು ಬನ್ನೂರಿನಲ್ಲಿ ಒಂದು ಕಂದಾಯ ಇಲಾಖೆಯ ಇವತ್ತು ಏನು ಈ ಪೌತಿ ಖಾತೆ ಏನು ನಡೀತಾ ಇದೆ, ಇಡೀ ರಾಜ್ಯಾದ್ಯಂತ ಒಂದು ಅಭಿಯಾನ ಕೂಡ ನಡೀತಾ ಇರುವಂಥದ್ದು. ಆ ಒಂದು ಅಭಿಯಾನ ವಿಚಾರವಾಗಿ ಇಡೀ ರಾಜ್ಯದ ಎಲ್ಲ ತಾಲೂಕು ಹಾಗೂ ನಾಡ ಕಚೇರಿಗಳು ಕೂಡ, ಹೋಬಳಿಯ ನಾಡ ಕಚೇರಿಗಳಲ್ಲಿ ಈ ಖಾತೆ ಅಭಿಯಾನ ನಡೀತಾ ಇರೋದ್ರಿಂದ ಈ ಖಾತೆ ಪೌತಿ ಖಾತೆಯ ಆಂದೋಲನಕ್ಕೆ ಚಾಲನೆ ಕೊಟ್ಟಂತಹ ತಾಲೂಕು ಆಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ವ್ಯವಸ್ಥೆಗಳು ಕೂಡ ಆ ಗ್ರಾಮದ ಎಲ್ಲೆಲ್ಲ ನಾಡ ಕಚೇರಿಗಳು, ಪಂಚಾಯತಿ ವ್ಯಾಪ್ತಿಗಳು ಇರುತ್ತೆ, ಅದು ಆಂದೋಲನ ಮೂಲಕ ನಡೀತಾ ಇರುವಂಥದ್ದು.
ಇಲ್ಲಿಗೆ ಹೇಳಿದ್ರಣ್ಣ.
ತಾವೇ ನೋಡ್ತಾ ಇದ್ದಾರೆ, ಕಂದಾಯ ಇಲಾಖೆಯ ಈ ಪೌತಿ ಖಾತೆ ಆಂದೋಲನಕ್ಕೆ ಇವತ್ತು ಎಸಿಗಳು ಬರುವಂಥದ್ದು, ಹಾಗೇನೆ ತಾಲೂಕು ಆಫೀಸರ್ಗೂ ಕೂಡ ಬರುವಂಥದ್ದು, ಹಾಗೇನೆ ಇಲ್ಲಿನ ಉಪ ತಹಸೀಲ್ದಾರ್ ಕೂಡ ಇದ್ದಾರೆ. ಅವರು ಕೂಡ ಇವತ್ತು ಈ ಒಂದು ಆಂದೋಲನಕ್ಕೆ ಸಾಂಕೇತಿಕವಾಗಿ ಆಲ್ರೆಡಿ ಆಗಿದೆ. ಮತ್ತೆ ಜನಗಳಿಗೆ ಹಾಗೂ ಸಾರ್ವಜನಿಕರಿಗೆ, ಒಂದು ರೈತಾಪಿ ಜನಗಳಿಗೆ ಮನವರಿಕೆ ಮಾಡ್ಕೊಳ್ಳೋ ಮೂಲಕ ಕಂದಾಯ ಇಲಾಖೆಯ ಈ ಪೌತಿ ಖಾತೆ ಆಂದೋಲನ ಅಂತ ಕೂಡ ಒಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಆಂದೋಲನ ಉದ್ಘಾಟನೆಗೆ ಮೇಡಮ್ ಹೇಳ್ದಂಗೆನೆ, ಉಪ ತಹಸೀಲ್ದಾರ್ ಅವರು, ಇಲ್ಲಿನ ನಾಡ ಕಚೇರಿ ಉಪ ತಹಸೀಲ್ದಾರ್ ಹೇಳ್ದಂಗೆನೆ ಇವತ್ತು ತಾಲೂಕು ಆಫೀಸರ್ ಕೂಡ ಬರುವಂತದ್ದು, ಹಾಗೇನೆ ಎಸಿ ಅವರು ಕೂಡ ಬರುವಂತದ್ದು ಕೂಡ ಆಗ್ತಾ ಇದೆ. ಒಂದು ಇನ್ಸ್ಪೆಕ್ಷನ್ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಅಚಾನಕ್ಕಾಗಿ ಬಂದಾಗ ಈ ವಿಚಾರ ನಾನು ನೋಡಿದೆ. ಹಾಗೇನೆ ಇವತ್ತು ಒಂದೇ ದಿನದಲ್ಲಿ ಈ ಒಂದು ಅಭಿಯಾನ ಮಾಡಕ್ಕೆ ಮಾಡ್ಕೊಡ್ತೀವಿ ಅನ್ನೋದು ಕೂಡ ಆಶ್ವಾಸನೆ ಹೇಳ್ತಾರೆ. ಯಾಕೆ ಅವ್ರು ಮಾತಾಡಕ್ಕಾಗಲ್ಲ, ಯಾಕೆಂದ್ರೆ ಒಂದು ಕಾನೂನು ವಿಚಾರವಾಗಿ ಹೇಳ್ಬೇಕು ಅಂತಂದ್ರೆ ಅಧಿಕಾರಿಗಳ ಒಂದು ಮೇಲ್ದರ್ಜೆ ಅವ್ರು ಮಾತ್ರ ಮಾತಾಡುವಂಥದ್ದು. ಹಾಗಾಗಿ ನಾನು ನಿಮ್ ಜೊತೆ ಇದನ್ನ ಮಾತಾಡ್ತಾ ಇರೋದು. ತಾವೇ ನೋಡ್ತಾ ಇದ್ದೀರಾ, ಕಂದಾಯ ಇಲಾಖೆ ಆಂದೋಲನ ಪೌತಿ ಖಾತೆ ಬಗ್ಗೆ ಇವತ್ತು ಆಂದೋಲನ ಅಭಿಯಾನ ಸಾಂಕೇತಿಕವಾಗಿ ನಡೀತಾ ಇರೋದು. ಇಡೀ ಆಡಳಿತ ಪಕ್ಷ ಏನಿದೆ ಅದು ಆಲ್ರೆಡಿ ಚಾಲನೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ಏನು ನಾಡ ಕಚೇರಿಗಳು, ಉಪನಾಡ ಕಚೇರಿಗಳು ಏನೆಲ್ಲ ಇದೆ ಅಲ್ಲಿ ಆಂದೋಲನ ಅಭಿಯಾನಗಳ ಕೆಲವೊಂದು ಸಾಂಕೇತಿಕವಾಗಿ ಸಾರ್ವಜನಿಕವಾಗಿ ಗೊತ್ತಾಗ್ಲಿ ಅಂತ ಮಾಡೋಕೆ ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ. ಸುರೇಶ್ ಆಚಾರ್ ಅವರು ತಾಲೂಕು ಅಧಿಕಾರಿಗಳು, ಹಾಗೇನೆ ಎಸಿ ಅವರು ಕೂಡ ಬರ್ತಾ ಇರೋದು. ಜೊತೆಗೆ ಇಲ್ಲಿನ ನಾಡ ಕಚೇರಿಯ ಉಪ ತಹಸೀಲ್ದಾರ್ ಕೂಡ ಅವ್ರ ಜೊತೆಗೆ ಇರ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ಬೋರ್ಡ್ ನೋಡ್ಬೋದು. ಏನಿದ್ರ ವಿಚಾರ ಅಂತಂದ್ರೆ ಎಲ್ಲ ರೈತಾಪಿ ಜನರು ಕೂಡ ಅರ್ಥ ಮಾಡ್ಕೊಬೇಕು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಏನಿವು ಸರ್ಕಾರ ಹೇಳಿದೆ ಆ ಒಂದು ವಿಚಾರ ಪೌತಿ ಖಾತೆನ ಒಂದೇ ದಿನದಲ್ಲಿ ಮಾಡ್ಕೊಡ್ಬೇಕು ಅನ್ನೋದು ಕೂಡ ಹೇಳಿರುವಂತದ್ದು. ಹಾಗಾಗಿ ಇಲ್ಲಿ ಒಂದು ಆಂದೋಲನದ ಅಭ್ಯಾಸದ ಮೂಲಕ ಬೋರ್ಡ್ ಹಾಕುವ ಮೂಲಕ ಇವತ್ತು ಆ ಒಂದು ಪೌತಿ ಖಾತೆನ ಚಾಲನೆಗೆ ಕೊಡ್ತಾ ಇರುವಂತದ್ದು. ಆಲ್ರೆಡಿ ಈಗ ಮಾಡ್ತಾ ಇದ್ದಾರೆ. ಜೊತೆಗೆ ಸಾರ್ವಜನಿಕವಾಗಿ ಗೊತ್ತಾಗ್ಲಿ ಅನ್ನೋ ವಿಚಾರವಾಗಿ ಒಂದು ಇಲ್ಲಿ ಬ್ಯಾನರ್ ಹಾಕಿರೋದು ಕೂಡ ನಾವು ನೋಡ್ತಾ ಇದೀವಿ. ಅವ್ರು ಎಷ್ಟೊತ್ತಿಗಾದ್ರು ಬರ್ಲಿ, ತೊಂದರೆ ಇಲ್ಲ. ಮತ್ತು ಇವತ್ತು ನಡೀತಾ ಇರುವಂತ ಒಂದು ಪೌತಿ ಖಾತೆ ಆಂದೋಲನ ಸಾರ್ವಜನಿಕವಾಗಿ ಗೊತ್ತಾಗ್ಲಿ ಅಂತ ಕೂಡ ನಾನು ನಿಮ್ ಜೊತೆಗೆ ಇದನ್ನ ಮಾತಾಡ್ತಾ ಇರೋಂಥದ್ದು. ನಾನು ಇದನ್ನ ಅಧಿಕಾರಿಗಳ ಹತ್ರ ಮಾತಾಡ್ಬೋದಾಯ್ತು, ಆದ್ರೆ ಅಧಿಕಾರಿಗಳು ಮಾತಾಡಕ್ ಆಗಲ್ಲ, ಅವ್ರು ಮಾತಾಡೋದು ಕೂಡ ಇಲ್ಲ, ಈ ಮೇಲಧಿಕಾರಿಗಳು ಮಾತ್ರ ಮಾತಾಡ್ಬೇಕು ಅನ್ನೋದು ಕೂಡ ಒಂದು ಆದೇಶ ಇದೆ. ಹಾಗಾಗಿ ನಾನು ನಿಮ್ಮ ಜೊತೆಲಿ ಇದನ್ನ ಮಾತಾಡಿ ಇವತ್ತು ಆಂದೋಲನ ಏನ್ ನಡೀತಾ ಇದೆ, ಈ ಪೌತಿ ಖಾತೆ ಆಂದೋಲನ ಕಂದಾಯ ಇಲಾಖೆ ಬನ್ನೂರು ಹೋಬಳಿ ಸಂಬಂಧಪಟ್ಟಂಗೆ ನಾಟಕ ಕಚೇರಿಯಲ್ಲಿ ಚಾಲನೆ ಕೊಡ್ತಾರೆ. ಇನ್ನೇನು ಕೆಲವು ಕ್ಷಣದಲ್ಲಿ ಬರ್ತಾರೆ. Thank you.